ನಮಸ್ತೆ ಎಲ್ಲರಿಗೂ, terrace garden and recipe channel. ಇವತ್ತಿನ ವಿಡಿಯೋದಲ್ಲಿ ನಾನು ಗ್ರೋ ಬ್ಯಾಗ್ ಇನ್ನೊಂದು ಥರನೂ ಮಾಡ್ಬೋದು ನೋಡಿಸ್ತೀನಿ. ಆಮೇಲೆ ಗಾರ್ಡನ್ ಅಪ್ಡೇಟ್ ಕೊಡ್ತಾಯಿದ್ದೀನಿ, ಏನೇನು ಕೆಲಸ ಮಾಡ್ತಾಯಿದ್ದೀನಿ, ಮಾಡಬೇಕು ಅಂತೆಲ್ಲ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಟನ್ ಒತ್ತಿ, ಬೆಲ್ ಬಟನ್ ಒತ್ತಿ. ಬೆಲ್ ಬಟನ್ ಒತ್ತಿದಾಗ ಅಲ್ಲಿ ಆಲ್ ಆಪ್ಷನ್ ಒತ್ತಿದರೆ ನಾನು ಹಾಕೋ ನೋಟಿಫಿಕೇಷನ್ ಎಲ್ಲ ಬರುತ್ತೆ. ಆಮೇಲೆ ನಾನು ಇದು ಮನಿ ಪ್ಲಾಂಟು ನೀರಲ್ಲಿ ಬೆಳೆಸೋವಾಗ ಒಬ್ಬರು ಕಮೆಂಟ್ ಮಾಡಿದರು, ಫಸ್ಟ್ ವಿಡಿಯೋ ಮಾಡೋದಿರಲಿ, ನಿಮ್ಮ ಮನಿ ಪ್ಲಾಂಟು ಸರಿಯಾಗಿ ಬೆಳೆಸಿ ಒಣಗ್ತಾ ಇದೆ ಅಂತ. ಅದು ಒಣಗ್ತಾ ಇದೆ ಅಂತ ನಮಗೂ ಗೊತ್ತು, ಯಾಕೆಂದರೆ ಅಲ್ಲಿ ಸಿಮೆಂಟ್ ಬೀಳ್ತಾ ಇದೆ. ಅದರಿಂದ ನಾನು ಅದನ್ನು ಕೇರ್ ಮಾಡಿಲ್ಲ, ಅದು ಈ ಕಡೆ ತಂದಿಟ್ಟಿದ್ದೀನಿ ನೋಡಿ. ಇನ್ನೂ ಒಂದು ಇದರಲ್ಲಿ ನಾನು ಕಟಿಂಗ್ ಇಟ್ಕೊಂಡು ಇಟ್ಕೊಂಡಿದ್ದೀನಿ ಅವತ್ತು ನೋಡಿಸಿದಾಗ. ಆ ಕಟಿಂಗು ಆಮೇಲೆ ಬೆಳೆಸ್ತೀನಿ. ಅದು ಪಾಟೆಲ್ಲ ಫುಲ್ಲು ಸಿಮೆಂಟ್ ಆಗಿದೆ, ಮಣ್ಣು ಒಳಗಡೆ ಎಲ್ಲ ಬಿದ್ದಿದೆ, ಏನು ಮಾಡೋಕ್ಕಾಗಲ್ಲ. ಅದರಿಂದ ಅದನ್ನು ಆ ಕಡೆಯೇ ಬಿಟ್ಟಿದ್ದೀನಿ. ಅದನ್ನು ನೋಡಿಬಿಟ್ಟು ಅವ್ರು ಆ ಥರ ಕಮೆಂಟ್ ಮಾಡ್ತಾರೆ. ಯಾಕೆ ಆ ಥರ ಕಮೆಂಟ್ ಮಾಡ್ತಾರೋ ಗೊತ್ತಾಗಲ್ಲ. ಬೇರೆಯವ್ರಿಗೆ ನೋವು ಕೊಟ್ಟು ಖುಷಿ ಪಡೋದು ಅದೊಂದು ಸ್ವಭಾವ ಅನಿಸ್ಬಿಡುತ್ತೆ ಒಬ್ಬೊಬ್ಬರಿಗೆ. ಇಷ್ಟ ಇದ್ದರೆ ನೋಡಬೇಕು, ಇಷ್ಟ ಇಲ್ಲ ಅಂದರೆ ಬಿಟ್ಬಿಡಬೇಕು. ಅದು ಬಿಟ್ಬಿಟ್ಟು ಬೇರೆ ಇಲ್ಲ ಕಮೆಂಟ್ ಹಾಕೋಕ್ಕೆ ಇಷ್ಟ ಇದ್ದರೆ ಒಳ್ಳೇದು ಹಾಕಿ, ಇಲ್ಲ ಅಂದರೆ ಹಾಕೋಕ್ಕೆ ಹೋಗಬೇಡಿ, ನೋಡೋಕ್ಕೂ ಹೋಗಬೇಡಿ. ಇಷ್ಟ ಇಲ್ಲ ಅಂದಮೇಲೆ ನೋಡೋಕ್ಕೂ ಹೋಗಬೇಡಿ ನೀವು. ನೋಡಿ, ಇದನ್ನು ನಾನು ಅವತ್ತು ಕ ಇಟ್ಟಿದ್ನಲ್ಲ, ಅದು ಚಿಗುರಿದೆ. ಆಮೇಲೆ ಈ ಸೈಡ್ ಇಟ್ಕೊಂಡಿದ್ದೀನಿ ಒಂದೆರಡು ಕಟಿಂಗ್ ತಂದು, ಅದು ಅಲ್ಲೇ ಇರಲಿ, ಇಲ್ಲ ಯಾಕೆಂದರೆ ಇಲ್ಲಿ ಇಡೋಕ್ಕೆ ಜಾಗ ಇಲ್ಲ ನನಗೆ, ಅದು ಹಬ್ಸೋಕ್ಕೆ ಬೇಕಲ್ವ. ಇವಾಗ ಅದು ಪಾಟ್ ಬೇರೆ ಒಡೆದೋಗಿದೆ, ಅದಕ್ಕೆ ನಾನು ಅದ್ರ ಕಡೆ ಗಮನ ಕೊಟ್ಟಿಲ್ಲ. ಆಮೇಲೆ ಮಲ್ಲಿಗೆ ಗಿಡಗಳೆಲ್ಲ ಮತ್ತೆ ಆ ಕಡೆ ಸಿಮೆಂಟ್ ಬೀಳ್ತಾ ಇದೆ ಅಂತ ನೋಡಿ ಇಲ್ಲಿ ಸಾಗಿಸಿದ್ದೀನಿ. ನಮಗೆ ಈ ಥರ ಕೆಲಸ ಇರುತ್ತೆ, ಅದನ್ನು ನೋಡಿ ನೀವು. ನಾವು ಕಷ್ಟಪಟ್ಟೆ ಸ ಮಾಡೋದು ವಿಡಿಯೋ, ನೀವು ನೋಡಲಿ ನೋಡದೆ ಹೋಗಲಿ, ನಾವು ವಿಡಿಯೋ ಮಾಡೋದು ನಮ್ಮ ಕರ್ತವ್ಯ, ಮಾಡ್ತೀವಿ. ಬೇರೆಯವ್ರಿಗೆ ಎಲ್ಪ್ ಆಗಲಿ ಅಂತ ಮಾಡ್ತೀವಿ. ದಯವಿಟ್ಟು ಆ ಥರ ಯಾರೂ ಮಾತಾಡಬೇಡಿ ಮಾಡೋರಿಗೆ. ನೋಡಿ, ಅಲ್ಲಿ ಇಟ್ಟಿದ್ದೀನಿ ಆ ಮೂಲೆಯಲ್ಲಿ, ಅಲ್ಲಿ ಸಿಮೆಂಟ್ ಎಲ್ಲವರೆಗೂ ಬೀಳುತ್ತೆ ಅಂದರೆ ನಾನು ಅಷ್ಟು ಕೇರ್ ಮಾಡಿದ್ರೂ ಇವಾಗ ಆ ನಾಲ್ಕೈದು ಪಾಟೂ ಇಡಬೇಕಾಗುತ್ತೆ, ಹಂಗೆ ಬೀಳುತ್ತೆ ಒಂದೊಂದು ಸರಿ. ಮೇಲ್ಗಡೆ ನಾಲ್ಕನೇ ಫ್ಲೋರ್ ಅವ್ರು ಪ್ಲಾಸ್ಟಿಂಗ್ ಮಾಡ್ತಿರೋದು ನೋಡಿ. ಆ ಕಡೆ ನಾನು ಇಟ್ಟಿದ್ದೀನಲ್ಲ, ಕೈ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲೇವರೆಗೂ ಸಿಡ್ದಿರುತ್ತೆ ಒಂದೊಂದು ಸರಿ. ಅವ ನಾನು ಬಂದ್ಬಿಟ್ಟು ತಕ್ಷಣ ಯಾವ್ಯಾವ ಗಿಡದಲ್ಲಿ ಬಿದ್ದಿರುತ್ತೋ ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ದೀನಿ. ನಾನು ಅದು ಮನಿ ಪ್ಲಾಂಟ್ ಬಗ್ಗೆ ಕೇಳಿದ್ದಕ್ಕೆ ವಿಡಿಯೋ ಮಾಡಿದೆ. ನಾನು ವಿಡಿಯೋ ಮಾಡೋಕ್ಕಾಗೆ ಅದನ್ನೆಲ್ಲ ಮಾಡಿ ಇದನ್ನು ನಮ್ಮ ಗಿಡಗಳು ಒಣಗಿಸ್ತಾ ಇರಲಿಲ್ಲ. ದಯವಿಟ್ಟು ಹಂಗೆ ಮಾಡಬೇಡಿ. ತುಂಬ ಜನ ಆಮೇಲೆ ಸಬ್ಸ್ಕ್ರೈಬ್ ಮಾಡಿದ್ದೀನಿ ಅಂತಾರೆ, ಸಬ್ಸ್ಕ್ರೈಬ್ ಮಾಡೇ ಇರಲ್ಲ. ನೋಡಿದ್ರೆ ದಿನ ದಿನ ಮೂರು ನಾಲ್ಕು ಹೋಗಿರುತ್ತೆ, ಬರೋ ಹೊಸಬ್ರು ಮಾತ್ರ ನಾನು ಮಾಡಿದ್ದೀನಿ ನಾನು ಮಾಡಿದ್ದೀನಿ ಅಂತ ಹೇಳ್ತಾರೆ. ಈ ಥರ ಯಾಕೆ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ನೀವು ಮ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅನ್ಸಬ್ಸ್ಕ್ರೈಬ್ ಮಾತ್ರ ಮಾಡಬೇಡಿ. ಮಾಡೋಕ್ಕೆ ಇಷ್ಟ ಇದ್ದರೆ ಮಾಡಿ, ಇಲ್ಲಾಂದರೆ ಬಿಟ್ಬಿಡಿ. ನಾವು ನಿಮ್ಮನ್ನು ಯಾರಿಗೆ ಆಗಲಿ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಅನ್ಸಬ್ಸ್ಕ್ರೈಬ್ ಮಾಡಿದರೆ ತುಂಬ ಬೇಜಾರಾಗುತ್ತೆ. ನೀವು ನೋಡೋಂಗಿದ್ರೆ ಸುಮ್ಮನೆ ವಿಡಿಯೋ ನೋಡಿ ಬಿಟ್ಬಿಡಿ. ಆಮೇಲೆ ನೋಡಿ, ಇದು ಗ್ರೋ ಬ್ಯಾಗ್, ಅದು ಇಲ್ಲಿ ಕಡ್ದಿತ್ತು.
ಅದಕ್ಕಿಂತ ಮುಂಚೆ ಒಂದು ನಾನು ಗ್ರೋ ಬ್ಯಾಗ್ ರೆಡಿ ಮಾಡಿದಾಗೂ ಇಲ್ಲಿ ಕಡ್ದಿದ್ದೆ, ನೋಡಿಸಿದ್ದೀನಿ ನಿಮಗೆ. ಇದು ಒಂದು ಇವಾಗ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಯಾವ ಥರ ರೆಡಿ ಮಾಡಿದ್ದೀನಿ ಅಂದರೆ, ಕಾರ್ಡ್ಬೋರ್ಡು ನಮಗೆ ಪ್ಯಾಕಿಂಗೆಲ್ಲ ಬರುತ್ತಲ್ವ, ನಾವೇನಾರು ಆರ್ಡ್ರ್ ಮಾಡಿದಾಗ ಮುಟ್ಟಿದಾಗ ಈ ಥರ ಪ್ಲಾಸ್ಟಿಕ್ ಇಲ್ಲದೆ ಪ್ಲಾಸ್ಟಿಕ್ ಎಲ್ಲ ತೆಗೆದುಬಿಡಬೇಕು. ಈ ಕಾರ್ಡ್ಬೋರ್ಡನ್ನ ಚಿಕ್ಕ ಚಿಕ್ಕ ಪೀಸ್ ಮಾಡಿ ನಾವು ವೇಸ್ಟ್ ಹೆಂಗೆ ಹಾಕ್ತೀವೋ ಹಂಗೆ ಹಾಕಿದ್ರೆ ಕಾರ್ಡ್ಬೋರ್ಡು ಕೂಡ ಅದಕ್ಕೆ ಎರೆಹುಳುಗಳಿಗೆ ತುಂಬ ಇಷ್ಟವಾದ ಆಹಾರ. ಅದಕ್ಕೆ ನೀವು ಕಾರ್ಡ್ಬೋರ್ಡ್ ಏನಾದ್ರು ಪಾರ್ಸಲ್ ಬಂದಿದ್ದರೆ ಅವನ್ನು ಬಿಸಾಕಬೇಡಿ. ಅದು ಕಿಚನ್ ವೇಸ್ಟ್ ಮಾಡಿದಾಗೂ ಲೇಯರ್ ಥರ ಹಾಕ್ಕೋಬೋದು, ಅಥವಾ ಈ ಥರ ರೀಪಾಟ್ ಮಾಡಿದಾಗೂ ಹಾಕ್ಕೋಬೋದು. ಆಮೇಲೆ ಇವೆರಡೂ ನಾನು ರೀಪಾಟ್ ಮಾಡ್ಕೋಬೇಕು. ಒಂದೊಂದೇ ಇದೆ, ಕೆಲಸ ಜಾಸ್ತಿನೇ ಇದೆ. ಅದ್ರ ಬ ಮಧ್ಯೆ ನನಗೆ ಯಾರನ್ನ ಇದೇ ಥರ ವಿಡಿಯೋ ಬೇಕು ಅಂದಾಗ ನಾನು ತುಂಬ ದಿನ ಕಾಯ್ಸೋಕ್ಕಾಗಲ್ಲ ಅವ್ರಿಗೆ. ಅದಕ್ಕಾಗಿ ನಾನು ಫಸ್ಟ್ ಅವ್ರನ್ನ ಮಾಡಿಬಿಡ್ತೀನಿ ನೋಡಿ. ಅದೊಂದು ಬ್ಯಾಗ್ ಕಿತ್ತೋಗಿದೆ, ಅದನ್ನು ರೆಡಿ ಮಾಡಬೇಕು. ಈ ಥರ ದಿನ ದಿನ ಕೆಲಸ ಇದ್ದೇ ಇರುತ್ತೆ, ಮಳೆ ಬೇರೆ ಹಿಡ್ಕೊಂಡಿರುತ್ತೆ. ಇದು ತುಂಬ ಚೆನ್ನಾಗಿ ಬೆಳೆದಿದೆ ಮಂಗಳಬಳ್ಳಿ ಅಂತ. ಇದ್ರ ಚಟ್ನಿ ಮಾಡೋದು ಕೂಡ ನಾನು ರೆಸಿಪಿ ಹಾಕಿದ್ದೀನಿ. ಮೂಳೆಗಳು ನೋವಿಗೆ ಅದು ತುಂಬ ಒಳ್ಳೆಯದು ಅಂತ ಹೇಳಿದ್ದೀನಿ ನಾನು. ಅದನ್ನು ಹೇಳ್ತಾರೆ, ಬೇಕಾದ್ರೆ ನೀವು ಗೂಗಲ್ ಚೆಕ್ ಮಾಡ್ಕೋಬೋದು. ಇದು ಕಿರುನೆಲ್ಲಿಕಾಯಿ ಗಿಡ. ಆಮೇಲೆ ಇಲ್ಲಿ ದಾಸವಾಳ ಒಂದು ಒಣಗೋಯ್ತು ಅಂತ ಹೇಳಿದ್ನಲ್ಲ ನೋಡಿ, ಅದು ಡಬಲ್ ಪೆಟಲ್ಲು ಒಂಥರ ಬಿಸ್ಕೆಟ್ ಕಲರು ಆರೆಂಜ್ ಕಲರ್ ಇತ್ತು, ಅದು ಒಣಗೋಯ್ತು. ಅದು ಸಿದ್ದಾಪುರದಿಂದ ತಂದಿದ್ದು. ಇನ್ನು ಒಂದು ನಮ್ಮೂರಿಂದ ತಂದಿದ್ದು ಡಬಲ್ ಪೆಟಲೋ ಸಿಂಗಲ್ ಪೆಟಲೋ ಗೊತ್ತಿಲ್ಲ. ಒಂದು ಚೆನ್ನಾಗಿದೆ, ಒಂದು ಒಣಗೋಯ್ತು. ಅದು ಚೆನ್ನಾಗಿರೋದು ಹೂವು ಬಿಟ್ಟರೆ ಅದು ಡಬಲೋ ಸಿಂಗಲ್ಲೋ ಅಂತ ಗೊತ್ತಾಗುತ್ತೆ. ಇವನ್ನೆಲ್ಲ ನಾನು ರಿಪೋರ್ಟ್ ಮಾಡೋದು ನಿಮಗೆ ವಿಡಿಯೋ ತೋರಿಸಿದ್ದೆ. ಬೆಂಡೆ ಗಿಡದ್ದು ಖಾಲಿ ಮಾಡಿ ತೊಳೆದು ಮತ್ತೆ ಸೇವ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಅದಕ್ಕೆ ಬೀಜ ಇಡಬೇಕು. ನಾನಿವಾಗ ಬೆಂಡೆ ಬೀಜನೇ ಇಡ್ತೀನಿ ಅದಕ್ಕೆ. ಹಣ್ಣಿನ ಗಿಡ ರಿಪೋರ್ಟ್ ಮಾಡಿದ್ವಲ್ಲ, ಚೆನ್ನಾಗಿ ಸೆಟ್ಟಾಗಿದ್ದಾವೆ ಸೆಟ್ಟಾಗಿದ್ದಾವೆ ನೋ ಚಿಗುರು, ಹೊಸ ಚಿಗುರು ಬರ್ತಾಯಿದೆ. ಆಮೇಲೆ ಇದು ಸ್ಟಾರ್ ಫ್ರೂಟು, ಅದನ್ನು ಚೆನ್ನಾಗಿ ಚಿಗುರ್ತಾ ಇದೆ. ಈ ನಡುವೆ ಚೆನ್ನಾಗಿ ಚಿಗುರು, ಹೊಸ ಚಿಗುರು ಬರ್ತಾಯಿದೆ. ಯಾಕಂದರೆ ಬೇರಿರಲಿಲ್ಲ ಅಲ್ವಾ, ಇವಾಗ ಬೇರೆಲ್ಲ ಎಳ್ಕೊಂಡಿರಬೇಕು ಇದು. ಆಮೇಲೆ ನಾನು ಗಾಳಿಗೆ ಬಿದ್ದೋಗುತ್ತೆ ಅಂತ ಆ ಕಡೆ ಒರಗಿಸ್ಬಿಟ್ಟು ಕಟ್ಟಿದ್ದೀನಿ. ಅದು ಕ್ರಾಸಾಗಿದೆ ಗಿಡ. ಸ್ವಲ್ಪ ಚೆನ್ನಾಗಿ ಚಿಗುರಿದ ಮೇಲೆ ಇನ್ನೊಂಚೂರು ಅದನ್ನು ಗಿಡ ಸ್ಟ್ರೈಟ್ ಮಾಡ್ಕೋಬೇಕು. ಆ ಥರ ಒರಗಿಸಿಟ್ರಿಗಿನ ಬ ಅದೂ ಸರಿಯಾಗಿ ಬೆಳೆಯಲ್ಲ, ನೆಟ್ಟಿಗೆ ಸೊಟ್ಟವಾಗೇ ಬೆಳೆಯುತ್ತೆ. ಅದರಿಂದ ಅದು ಚೆನ್ನಾಗಿ ಚಿಗುರಿದ ಮೇಲೆ ಈ ಕಡೆ ಮಾಡ್ತೀನಿ. ಆಮೇಲೆ ಇವೆರಡು ಗಿಡನೂ ಒಣಗ್ತಾ ಬಂದವು. ಬೀಜಕ್ಕೆ ಅಂತ ಬಿಟ್ಟಿದ್ನಲ್ವ ಚಪ್ರದವರೆಕಾಯಿ, ಅವು ಒಣಗ್ತಾ ಇದ್ದಾವೆ. ಇವೆರಡು ತೆಗಿಬೇಕು. ದಿನ ದಿನ ತುಂಬ ಕೆಲಸ ಇರುತ್ತೆ. ಆಮೇಲೆ ಇದೊಂದು ರೀಪಾಟ್ ಮಾಡಿದೆ. ಇದು ಹತ್ತು ಲೀಟ್ರ್ ಬಕೆಟಲ್ಲಿ ಇಟ್ಟಿದ್ದೆ. ಆ ಬಕೆಟ್ ಫುಲ್ಲು ಒಡೆದೋಯ್ತು. ನಾವು ಆ ಕಡೆಯಿಂದ ಈ ಕಡೆ ತಂದಿಡಬೇಕು ಅಂದಾಗ ಬಕೆಟೆಲ್ಲ ಪುಚ್ ಪೂರ್ತಿ ಕೈಗೆ ಬಂತು, ಆ ಥರ ಆಗಿತ್ತು. ಅದನ್ನು ರೀಪಾಟ್ ಮಾಡಲೇಬೇಕಾಯಿತು, ಮಾಡಿದೆ. ಅದನ್ನೆಲ್ಲ ನಾನು ವಿಡಿಯೋಗಳು ಮಾಡಿಲ್ಲ. ಇಂಪಾರ್ಟೆಂಟ್ ಇರೋ ಮಾತ್ರ ವಿಡಿಯೋ ಮಾಡ್ತೀನಿ. ಎಲ್ಲನೂ ವಿಡಿಯೋ ಮಾಡೋಕ್ಕೆ ಕುಂತ್ರೆ ಎಷ್ಟೋ ದಿನಕ್ಕೆ ನಾಲ್ಕು ವಿಡಿಯೋ ಹಾಕ್ಬೋದು ನಾವು, ಆ ಥರ ವಿಡಿಯೋಗಳು ಇರುತ್ತೆ ನಮಗೆ. ನಾನು ಯಾವ್ದ್ಯಾವುದು ಮುಖ್ಯವೋ ಅದನ್ನು ಮಾತ್ರ ಮಾಡ್ತೀನಿ, ಎಲ್ಲ ಕೆಲಸನೂ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ದಾಸವಾಳನೂ ಅಷ್ಟೇ, ಎಲ್ಲ ಒಂದು ಕಡೆ ತರ್ತಾಯಿದ್ದೀನಿ. ಯಾಕೆಂದರೆ ಆ ಕಡೆ ಆ ಕಡೆ ಹೋಗಿ ಅಳಿಲು ಕಸ್ತಾ ಇದೆ ಅಂತ ಹೇಳಿದ್ನಲ್ಲ. ಅದಾದಮೇಲೆ ಹಣ್ಣಿನ ಗಿಡ ಸ್ವಲ್ಪ ಪ್ರೂ ಪ್ರೂನ್ ಮಾಡ್ಕೋಬೇಕು. ಆಮೇಲೆ ದಾಳಿಂಬೆ ಗಿಡಗಳು ಶಿಫ್ಟ್ ಮಾಡಬೇಕು. ಅಲ್ಲಿ ಲಕ್ಷ್ಮಣ ಫಲ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಅಲ್ಲಿ ಅವಕ್ಕೆ ಅವತ್ಕೊಂಡು ಅಳಿಲು ಇದ್ದಿರುತ್ತೆ, ಅದಕ್ಕೆ ಒಂದು ಕಾಯಿನೂ ನಿಂದ್ರಕ್ಕೆ ಬಿಡ್ತಲ್ಲ. ಲಕ್ಷ್ಮಣ ಫಲದಲ್ಲೂ ಚೆನ್ನಾಗಿ ಹೂವು ಆಗ್ತಾಯಿದೆ, ಆದರೂ ಬಿಡ್ತಾಯಿಲ್ಲ. ಅದನ್ನು ಒಂದು ಸ್ವಲ್ಪ ಟ್ರಿಮ್ ಮಾಡಬೇಕು. ಸ್ವಲ್ಪ ಕಾಣ್ದಂಗೆ ಮಾಡಿದ್ರೆ ಆವಾಗ ಅಳಿಲೂ ಸ್ವಲ್ಪ ನಮಗೆ ಗೊತ್ತಾಗುತ್ತೆ ಅಲ್ಲಿರೋದು. ಆ ಥರ ಎಲ್ಲ ದಿನ ದಿನ ಕೆಲಸ ಮಾಡ್ತಾನೇ ಇದ್ದೇನೆ. ಮಳೆ ಬಂದಾಗ್ಲೂ ಮಳೆ ನಿಂತ್ಕೊಂಡ ತಕ್ಷಣ ನಮ್ಗೆ ಇದೇ ಕೆಲಸ ಇರುತ್ತೆ. ಮಳೆ ಇಲ್ಲದಾಗ ಇನ್ನು ಸ್ಪ್ರೇ ಮಾಡೋದು ಅಥವಾ ಏನಾದ್ರು ಲಿಕ್ವಿಡ್ ಕೊಡೋದು ಅದೆಲ್ಲ ಇರುತ್ತೆ. ಈ ಥರ ನಾವು ಕೆಲಸ ಮಾಡಿ ಇದು ಮಾಡ್ತಾಯಿದ್ದೀವಿ. ನೀವು ನೋಡೋಕೆ ಇಷ್ಟ ಇದ್ದವ್ರು ನೋಡ್ಬೋದು, ಇಲ್ಲಾಂದರೆ ಬಿಡ್ಬೋದು. ಯಾರಿಗೂ ಬಲವಂತ ಏನಿಲ್ಲ ಅಲ್ವಾ. ನಾವು ಕಲಿಸಿರೋದು ಬೇರೆಯವ್ರು ಕಲಿಯೋರು ಕಲೀತಾರೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಥರ ಕಮೆಂಟ್ ಮಾಡಿದಾಗ ತುಂಬ ಬೇಜಾರಾಗುತ್ತೆ ಒಂದೊಂದು ಸರಿ ಮನಸ್ಸಿಗೆ. ನಾವು ಎಷ್ಟೇ ಚ ಒಳ್ಳೇದು ಮಾಡಿದ್ರು ಜನ ಯಾಕೆ ಈ ಥರ ಮಾತಾಡ್ತಾರೆ ಅಂತ. ಅದಕ್ಕೆ ನನಗೊಂದೊಂದು ಸರಿ ವಿಡಿಯೋಗಳು ಹಾಕೋಕ್ಕೂ ಬೇಜಾರಾಗ್ಬಿಡುತ್ತೆ, ಈ ಥರ ಆಗುತ್ತೆ. ಆಮೇಲೆ ತುಂಬ ಜನ ಕನ್ನಡ ಬಂದಿರೋರೆ ಕಾಲು ಒಂದು ಎರಡು ನಿಮಿಷ ವಿಡಿಯೋಗಳು ನೋಡಿರಲ್ಲ. ಆವಾಗಲೇ ಸೂಪರ್ ವಿಡಿಯೋ, ನೈಸ್ ವಿಡಿಯೋ ಎಲ್ಲ ಆರ್ಟ್ ಸಿಂಬಲ್ಲು ಕೊಟ್ಬಿಟ್ಟು ಇದಾಗ್ತಾರೆ. ನಾವು ನೋಡಿದ್ರೆ ಎಲ್ಲರಿಗೂ ಮೂರ್ನಾಲ್ಕು ನಿಮಿಷ, ಆಮೇಲೆ ಅದು ಪೂರ್ತಿ ಇದು ಫಾಸ್ಟಾಗಿ ಇಟ್ಕೊಂಡು ಪೂರ್ತಿ ವಿಡಿಯೋ ನೋಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದೀವಿ. ಇವರೆಲ್ಲ ಹಿಂಗೆ ಮಾಡ್ತಾರೆ. ಅದನ್ನು ನೋಡಿಬಿಟ್ಟೆ ಒಂದೊಂದು ಸರಿ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಇದೊಂದು ಇವತ್ತು ಹೊಸ್ದಾಗಿ ಅರಳಿದೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.